ಇದು ನೋಡಿರಿ, ಇದು 18009 ರೀ. ಇದು ಬಿಸಿಲಾಗ ಹೊಡೆದ ನೋಡ್ರಿ. ಅದನ್ನು ಸ್ವಲ್ಪ ಹೊಂದು ಅಲ್ಲ ಬಿಸಿಲಿಗೆ ಜರ ಎಲೆ ಸ್ವಲ್ಪ ಹೊಂದು ಮಡ್ಚ್ಕೋತೈತಿ ಅದು. ಅಂದ್ರೆ ಬಿಸಿಲು ಸಹಿಸ್ಕೋ ಶಕ್ತಿ ಅದಕ್ಕೆ ಕಡಿಮೆ ಐತಿ. ಈಚೆ ಕಡೆದು ನೋಡಿರಿ, ಆಯ್ತು ನೋಡಿರಿ, 13374. ಇದು ಏನಿಲ್ಲ ರೀ, ಎಲ್ಲ ಕ್ಲಿಯರ್ ಐತಿ ಅದು. ಇದೇನು ಮಡ್ಚ್ಕೊಂಡಿಲ್ಲ. ಆ ಸೈಡ್ ನೋಡಿರಿ, ಗುಜರಾತ್ ತಳಿ ಎಲ್ಲ ಅದಾವೆ, ಏನು ತೊಂದರೆ ಇಲ್ಲ. ಈ 86 ಜಾತಿ ಒಳಗೆ ಏನು ಬಂದಿರ್ತಲ್ಲ, ಅವು ಜರ ಸ್ವಲ್ಪ ಎಲೆ ಮಡ್ಚ್ಕುವಂಥದ್ದು ಸಾಧ್ಯತೆ ಐತ್ರಿ ಬಿಸಿಲಿಗೆ. ಅಂದ್ರೆ ಬರ ಸಹಿಸುವ ಶಕ್ತಿ ಅದಕ್ಕೆ ಕಡಿಮೆ ಐತ್ರಿ. ಇವು ಟೈಪ್ ಹಿಂಗೆ ನೀವು ತಳಿಗಳು ಎಲ್ಲ ಥರ ತಳಿಗಳು ಹಚ್ಕೊಂಡು ಕಿಸಿಂದ ನೀವು ಅಬ್ಸರ್ವೇಷನ್ದಾಗ ಇಡ್ಬೇಕು ನೋಡಿರಿ. ಯಾವ ನಿಮ್ಮ ಬರ ತಡ್ಕೋ ಶಕ್ತಿ ಇರ್ತಲ್ಲ, ಆ ತಳಿಗಳು ನಾಟಿ ಮಾಡ್ರೆ ಒಳ್ಳೇದು ನೋಡಿರಿ.